ಹಲೋ ಎಲ್ರಿಗೂ, welcome back to my channel. ಇದು ಟ್ಯೂಸ್ಡೇ ಮಾರ್ನಿಂಗ್. ಬೆಳಗ್ಗೆ ಎಷ್ಟೇ ಚಳಿ ಇದ್ರೂ ಇವತ್ತು ಬೆಳಗ್ಗೆಯಿಂದನೇ ತುಂಬ ಬಿಸಿಲು ಕೂಡ ಇತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಸಾಂಬಾರು ಪ್ರಿಪೇರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಕಡೆ ಹಾಲನ್ನು ಇಟ್ಟು ಇನ್ನೊಂದು ಕಡೆ ಮೊಟ್ಟೆನ ಬೇಯಿಸ್ಕೊತಾ ಇದ್ದೀನಿ. ಹಾಲು ಕೂಡ ಚೆನ್ನಾಗಿ ಕಾದಿತ್ತು. ಒಂದು ಸ್ವಲ್ಪ ತರಕಾರಿ ಮತ್ತು ಹಣ್ಣೆಲ್ಲ ಇತ್ತು, ಅದನ್ನೆಲ್ಲ ಕವರಿಂದ ತೆಗೆದು ಸಪ್ರೇಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಇಡ್ಲಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸರಿ ಈ ರೀತಿ ತರಕಾರಿನೆಲ್ಲ ಆವಾಗವಾಗನೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ. ನಮ್ಮ ಮನೇಲಿ ಇಡ್ಲಿ ದೋಸೆ ಏನಾದರೂ ಆಗಿರಲಿ ಬೆಳಗ್ಗೆ ಒಂದೇ ಟೈಮ್ಗೆ, ಮತ್ತು ಮಧ್ಯಾಹ್ನ ಆಗಲಿ ರಾತ್ರಿ ಆಗಲಿ ಅದನ್ನು ಯೂಸ್ ಮಾಡೋದಿಲ್ಲ. ಮತ್ತು ಫ್ರಿಜ್ಜಲ್ಲಿ ಇಟ್ಟು ಸ್ಟೋರ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ದಿನಕ್ಕೆ ಯೂಸ್ ಮಾಡೋದು ಈ ಥರ ಎಲ್ಲ ನಮ್ಮ ಮನೇಲಿ ಮಾಡೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಒನ್ ಟೈಮ್ಗೆ, ಒಂದು ದಿನದಲ್ಲಿ ಒನ್ ಟೈಮ್ಗೆ ಆಗೋಷ್ಟು ಮಾತ್ರನೇ ನಾನು ಹಿಟ್ಟನ್ನು ಮಾಡ್ಕೊಂಡಿರ್ತೀನಿ. ಸೊ ಇಡ್ಲಿಗೆ ಬ್ಯಾಟರ್ ಈ ರೀತಿ ಫ್ಲಫಿಯಾಗಿ ಬರೋ ರೀತಿ ಮಾಡಿಕೊಂಡ್ರೆ ಇಡ್ಲಿನೂ ಅಷ್ಟೇ ಸ್ಮೂತಾಗಿ ಹೂವು ಥರ ಬರುತ್ತೆ. ಸೊ ಇದಕ್ಕೆ ಯಾವ ರೀತಿ ಈ ರೀತಿ ಬ್ಯಾಟರ್ ಮಾಡ್ಕೋಬೇಕಂದ್ರೆ ಏನೇನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು ಅಂತ ನಾನು ಆಲ್ರೆಡಿ ಕಂಪ್ಲೀಟ್ ಡೀಟೇಲ್ ವಿಡಿಯೋನ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು. ತುಂಬ ಚಳಿ ಇರೋದ್ರಿಂದ ಕೆಲವೊಂದು ಸರಿ ಇಡ್ಲಿ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿರೋದಿಲ್ಲ, ಅಂದರೆ ನೊರೆ ನೊರೆ ಥರ ಬಂದಿರೋದಿಲ್ಲ. ಸೊ ಅಂಥ ಟೈಮಲ್ಲಿ ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಕೊಂಡು ಇಡ್ಲಿ ಪಾತ್ರೆ, ಅಂದರೆ ಇಡ್ಲಿ ಹಿಟ್ಟಿರುವಂತಹ ಪಾತ್ರೆನ ಅದರಲ್ಲಿ ಇಟ್ಟು ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತರಿಂದ ಹದಿನೈದು ನಿಮಿಷ ಏನಾದರೂ ಬಿಟ್ಟರೆ ಸ್ವಲ್ಪ ಆದರೂ ಇಡ್ಲಿ ಬ್ಯಾಟರ್ ಉಬ್ಬುತ್ತೆ, ನೊರೆ ನೊರೆ ಥರ ಬರುತ್ತೆ. ಸೊ ಆವಾಗ ನೀವು ಯೂಸ್ ಮಾಡ್ಬೋದು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ನಾನು ಇಡ್ಲಿನ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿಗೆ ಕಾಂಬಿನೇಷನ್ ಆಗಿ ಸಾಂಬಾರು ಮತ್ತು ಚಟ್ನಿನ ಮಾಡ್ಕೊಂಡಿದ್ದೆ. ಹಿಂದಿನ ದಿನವೇ ಅತ್ತೆ ಮತ್ತು ಮಾವ ಬಂದಿದ್ದರು. ನಾನು ಹೇಳಿದ್ನಲ್ವಾ ಬೆಟ್ಟಕ್ಕೆ ಹೋಗಿದ್ವಿ ಅಂತ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಆಲ್ಮೋಸ್ಟ್ ಎಲ್ಲ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಬೇಗ ಬೇಗ ಹೋಗಿ ಬಂದಿದ್ದರಿಂದ, ಕಂಟಿನ್ಯೂಸ್ ಆಗಿ ಜರ್ನಿ ಮಾಡಿದ್ರಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಮನೇಲಿ ಮಕ್ಕಳಿಬ್ಬರನ್ನ ಬಿಟ್ಟು ಮನೇಲಿ ಎಲ್ರಿಗೂ ಫೀವರ್ ಆಗಿತ್ತು. ಸೊ ಫೀವರ್ ನಮಗೆಲ್ಲ ಕಡಿಮೆ ಆಯಿತು, ಬಟ್ ನಮ್ಮ ಮಾವಾಗೆ ಕಡಿಮೆ ಆಗೇ ಇರಲಿಲ್ಲ. ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು. ಮತ್ತು ಕೋಲ್ಡ್ ಮತ್ತು ಕಫ ಕೂಡ ಜಾಸ್ತಿ ಆಗಿದ್ದರಿಂದ ಸ್ವಲ್ಪ ಭಯ ಆಯಿತು. Because already ಅವ್ರಿಗೆ ಕೋವಿಡಲ್ಲಿ ತುಂಬ ಸೀರಿಯಸ್ ಸಿಚುವೇಷನಲ್ಲಿ ಫೇಸ್ ಮಾಡಿದ್ದರಿಂದ ಸ್ವಲ್ಪ ಭಯ ಇತ್ತು. ಆಲ್ರೆಡಿ ಟೆನ್ ಡೇಸಿಂದ ಊರಲ್ಲೇ ಚೆಕ್ ಮಾಡಿಸ್ತಾ ಇದ್ರು, ಬಟ್ ಆದರೂ ಕಡಿಮೆ ಆಗಿಲ್ವಲ್ಲ. ಸೊ ಭಯ ಆಗಿ ನಾವು ಬ್ಯಾಂಗ್ಳೂರ್ಗೆ ಬರೋಕ್ಕೆ ಹೇಳಿದ್ವಿ, ಇಲ್ಲೇ ಚೆಕ್ ಮಾಡಿಸೋಣ ಅಂತ. ನೈಟಲ್ಲೆಲ್ಲ ಸಡನ್ನಾಗಿ ಫೀವರ್ ಏನಾದರೂ ಜಾಸ್ತಿ ಆದರೆ ಹಾಸ್ಪಿಟಲ್ಗೆಲ್ಲ ಹೋಗಬೇಕು ಅಂದರೆ ತ್ರೀ ಟು ಫೋರ್ ಕಿಲೋಮೀಟರ್ಸ್ ಹೋಗಬೇಕಾಗತ್ತೆ. ಸೊ ಹಾಗಾಗಿ ನೈಟಲ್ಲೆಲ್ಲ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಅವ್ರನ್ನ ಇಲ್ಲಿಗೆ ಬರೋಕ್ಕೆ ಹೇಳಿದ್ವಿ. ಅವ್ರು ಬಂದಿದ ತಕ್ಷಣ ನೈಟೇ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಟೆನ್ ಡೇಸಿಂದ ಫೀವರ್ ಮತ್ತು ಕಫ ಜಾಸ್ತಿ ಇದೆ ಅನ್ನೋದಕ್ಕೆ ಡಾಕ್ಟರ್ ಚೆಸ್ಟ್ ಮತ್ತು ಸ್ಕ್ಯಾನಿಂಗ್ ಮತ್ತು ಬ್ಲಡ್ ಚೆಕಪ್ಗೆ ಬರೆದಿದ್ರು. ಸೊ ಬೆಳಗ್ಗೆನೇ ಹರ್ಷನ ಸ್ಕೂಲ್ಗೆ ಡ್ರಾಪ್ ಮಾಡಿ ನಮ್ಮ ಮಾವನ ಕರ್ಕೊಂಡು ಹೋಗೋಣ ಚೆಕಪ್ಗೆ ಅಂತೇಳಿ ಹರ್ಷನ ಸ್ಕೂಲಲ್ಲಿ ಡ್ರಾಪ್ ಮಾಡಿ ಬಂದೆ. ಹರ್ಷಗೆ ಯೋಗ ಮ್ಯಾಟ್ ಬೇಕಾಗಿತ್ತು. ಸೊ ಸ್ಕೂಲ್ ಪಕ್ಕದಲ್ಲೇ ವಿಶಾಲ್ ಮಾರ್ಟ್ ಇದ್ದಿದ್ದರಿಂದ ಅಲ್ಲಿ ಹೋಗಿ ಒಂದು ಯೋಗ ಮ್ಯಾಟ್ ಪರ್ಚೇಸ್ ಮಾಡಿದೆ. ಹಾಗೆ ನನಗೆ ಒಂದು ಎರಡು ಮೂರು ಬೌಲ್ ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡು ಹಾಗೆ ಹರ್ಷ ಅವ್ರ ಸ್ಕೂಲ್ಗೆ ಹೋಗಿ ರಿಸೆಪ್ಷನಲ್ಲಿ ಯೋಗ ಮ್ಯಾಟ್ ಕೊಟ್ಟು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು, ಅತ್ತೆ, ಮಾವ ಮತ್ತು ವೈಶು ನಾಲ್ಕು ಜನ ಹೊರಟ್ವಿ ಹಾಸ್ಪಿಟಲ್ಗೆ.
ಮುನಿಗೆ ಸ್ವಲ್ಪ ಕ್ಲೈಂಟ್ ಮೀಟಿಂಗ್ ಇದ್ದಿದ್ದರಿಂದ ಮುನಿ ಹೊರಗಡೆ ಹೋಗಿದ್ರು. ಸೊ ಹಾಗಾಗಿ ನಾನೇ ಕರ್ಕೊಂಡು ಹೋಗ್ಬೇಕಾಗಿ ಬಂತು. ರಿಪೋರ್ಟ್ ಈವ್ನಿಂಗ್ ಕೊಡ್ತೀನಿ ಅಂತ ಹೇಳಿದರು. ಸೊ ಇವರು ಊರಲ್ಲಿ ಸ್ವಲ್ಪ ಕೆಲಸ ಇದೆ, ಹೋಗಲೇಬೇಕು ಅಂತೇಳಿ ಇಲ್ಲಿ ಚೆಕಪ್ ಮುಗಿಸ್ಕೊಂಡ್ಮೇಲೆ ಅತ್ತೆಯವರೆಲ್ಲ ಹೋಗೋಕ್ಕೆ ರೆಡಿ ಆಗಿದ್ರು. ಮಧ್ಯಾಹ್ನ ಒಂದು ಗಂಟೆಗೆ ಅವ್ರು ಹೋಗೋದಿತ್ತು. ಸೊ ಅಷ್ಟರೊಳಗಡೆ ಅವರೆಕಾಯಿ ತೊಗೊಂಡು ಬಂದಿದ್ರು. ಕಡಲೆಕಾಯಿ ಅವರೆಕಾಯಿ ಎಲ್ಲ ಊರಿಂದನೇ ತೊಗೊಂಡು ಬಂದಿದ್ರು. ಹೊಲದಲ್ಲಿ ಅವರೆಕಾಯಿ ಹಾಕಿದ್ದಾರೆ. ಸೊ ಹಾಗಾಗಿ ಅವರೆಕಾಯಿ ನಾನು ಯಾವ ವರ್ಷವೂ ತಗೊಳ್ಳೋದಿಲ್ಲ, ಎವ್ರಿ ಇಯರ್ ಊರಿಂದನೇ ತೊಗೊಂಡು ಬಂದು ಕೊಡ್ತಾರೆ. ನಾನು ಸ್ವಲ್ಪ ಇಟ್ಕೊಂಡು ಮುನಿಯವ್ರ ಅಕ್ಕಗೆ ಸ್ವಲ್ಪ ಕೊಟ್ಟು ಕಳಿಸ್ದೆ. ವೈಶುನ ಇಟ್ಕೊಂಡು ಎಲ್ಲ ನಾನು ಸುಲಿಯೋಕ್ಕಾಗೋದಿಲ್ಲ ಅಂತ ಅತ್ತೆನೇ ಎಲ್ಲ ಕಾಳನ್ನ ಸುಲಿದ್ಬಿಟ್ಟು ನೀರಲ್ಲಿ ಹಾಕಿ ನೆನೆ ಹಾಕಿದ್ರು. ಈ ರೀತಿ ಕಾಳನ್ನ ಹಿತ್ಕಿ ಇಟ್ಕೊಂಡು ಒಣಗಿಸ್ಕೊಂಡ್ರೆ ಯಾವಾಗಾದರೂ ಸಾಂಬಾರಿಗೆ ಯೂಸ್ ಮಾಡ್ಬೋದು ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಅವರೆಕಾಳನ್ನೇ ಹಾಕಿ ಉಪ್ಸಾರು ಖಾರ ಮಾಡಿ ಮುದ್ದೆ ಮಾಡಿದ್ದೆ. ಅತ್ತೆ ಮಾವ ಊಟ ಮಾಡಿಕೊಂಡು ಊರಿಗೆ ಹೊರಟರು. ಆಲ್ಮೋಸ್ಟ್ ಟೂ ತರ್ಟಿ ಆಗಿತ್ತು. ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಸ್ಕೂಲ್ ಹತ್ರ ಹೊರಡಬೇಕಾಗಿತ್ತು ಹರ್ಷನ ಕರ್ಕೊಂಡು ಬರೋದಕ್ಕೆ ಅಂತ. ಅತ್ತೆಯವರು ಹೋಗೋವಾಗ ವೈಶು ಆಟ ಮಾಡ್ತಾಳೆ ಅಂತೇಳಿ ಅವಳನ್ನ ನಿದ್ದೆ ಮಾಡಿಸಿ ಊರಿಗೆ ಹೊರ ಹೋದರು ಅವರು. ಸೊ ತ್ರೀ ಥರ್ಟಿಗೆ ಹರ್ಷನ ಸ್ಕೂಲಿಂದ ಬಿಡೋದ್ರಿಂದ ಅಷ್ಟೊತ್ತಿಗೆ ಅವಳು ಎದ್ಲು. ಅವಳಿಗೆ ಸ್ವಲ್ಪ ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಮಾಡಿ ತಲೆ ಬಾಚಿ ರೆಡಿ ಮಾಡ್ತಾ ಇದ್ದೀನಿ. ಎದ್ಮೇಲೆ ವೈಶು ಕೇಳ್ತಾ ಇದ್ಲು, ಅಜ್ಜಿ ಅವ್ರು ಎಲ್ಲಿ ಏನು ಅಂತೆಲ್ಲ. ಸೊ ಅವಳಿಗೆ ಸಮಾಧಾನ ಮಾಡೋದೇ ಸ್ವಲ್ಪ ಕಷ್ಟ. ಊರು ಹತ್ರನೇ ಇರೋದ್ರಿಂದ ಅತ್ತೆ ಮಾವ ಯಾವಾಗಲೂ ಬಂದು ಹೋಗ್ತಾ ಇರ್ತಾರೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಟು ಏಯ್ಟಿ ಕಿಲೋಮೀಟರ್ಸ್ ಅಷ್ಟೇ. ಯಾವಾಗಲೂ ನೈಟ್ ಅಂದರೆ ಈವ್ನಿಂಗ್ ಒಂದು ಫೈವ್ ಸಿಕ್ಸ್ ಓ ಕ್ಲಾಕ್ ಬಂದರೆ early morning five six ಓ ಕ್ಲಾಕ್ಗೆ ಮತ್ತೆ ರಿಟರ್ನ್ ಹೋಗ್ಬಿಡ್ತಾರೆ. ಸೊ ವೈಶು ನಿದ್ದೆಯಿಂದ ಎದ್ದಿದ್ರಿಂದ ಅವಳಿಗೆ ಕೇಳಿರೋ ರೀತಿಯೇ ಏನು ಬೇಕು ಅಂದರೆ ಅದೇ ಆಗಬೇಕು, ಹಠ ಮಾಡ್ತಿರ್ತಾಳೆ. ಸೊ ತಲೆ ಬಾಚಿದ್ರೆ ಹಂಗೆ ಬೇಡ ಹಿಂಗೆ ಬೇಡ ಅಂತ ಕೇಳ್ತಾನೆ ಇದ್ಲು.
ಹಂಗೆ ಹಾಕ್ಬೇಡ ಯಾವಾಗೂ.
ಹಿಂಗೆ ಹಾಕ್ಬೇಕು, ಹಿಂಗೆ ಹಾಕೋದು ಚೆನ್ನಾಗಿರೋದು
ಈಗ ಹಿಂಗ್ ಚೆನ್ನಾಗಿಲ್ಲ ನಂಗೆ.
ವ್ಲಾಗ್ಗೆ.
ಹಿಂಗ್ ಚೆನ್ನಾಗಿಲ್ಲ ಲಾರ್ಗೆ.
ಇಲ್ಲಿ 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 ತೋರ್ಸು ಹಿಂಗೆ. ನಾನು ಇವಾಗ ಹಂಗೆ ಹಾಕೊಳ್ಳೋದು.
ಚೆನ್ನಾಗಿ ಅಲ್ಲ.
ಯಾವಾಗಲೂ ತ್ರೀ ಫಿಫ್ಟೀನ್ಗೆ ಹರ್ಷನ ಸ್ಕೂಲಿಂದ ಬಿಡ್ತಾರೆ. ಆಲ್ ಒಂದೊಂದು ಸರಿ ತ್ರೀ ಥರ್ಟಿ ಆಗಿಬಿಡುತ್ತೆ. ಸೊ ನಾವು ಸ್ಕೂಲ್ ಹತ್ರ ಹೊರಟಿದ್ವಿ. ಹೋಗ್ತಾ ದಾರಿಲೇ ಸ್ವಲ್ಪ ಬಟ್ಟೆ ಡ್ರೈ ಕ್ಲೀನ್ಗೆ ಕೊಡೋದಿದ್ದರಿಂದ ಹಾಗೆ ತಗೊಂಡೋಗಿ ಕೊಟ್ಟು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಬೀಗ ಹಾಕಿ ಡೋರಲ್ಲೇ ಕೀನ ಬಿಟ್ಬಿಟ್ಟಿದ್ದೆ. ಸೊ ಮತ್ತೆ ನೆನ್ಪು ಬಂದು ಕೀ ತಗೊಂಡಿದ್ದಾಯಿತು. ಸ್ಕೂಲಿಂದ ಬರೋಷ್ಟರಲ್ಲಿ ಅಕ್ಕ ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವ್ರದ್ದೇನೋ ಕ್ಲೈಂಟ್ ಮೀಟಿಂಗ್ ಇತ್ತು, ಬೇಗ ಮುಗ್ದಿದೆ ಅಂಥೇಳಿ ಹೀಗೆ ಮನೆ ಹತ್ರನೇ ಬಂದಿದ್ದರು. ಇವರು ನಮ್ಮ ನಾವಿರೋ ಹತ್ರನೇ ಪಕ್ಕದ ರೋಡಲ್ಲೇ ಇರೋದು. ಸೊ ಒಂದು ಹತ್ತು ಹತ್ತು ನಿಮಿಷದಲ್ಲಿ ಅವ್ರ ಮನೆಗೆ ಹೋಗ್ಬೋದು. ಸೊ ನಿಯರ್ ಬೈಲೇ ಇದ್ದಾರೆ. ಹಾಗಾಗಿ ಹಿಂಗೆ ಡಿಂಪುನ ಮಾತಾಡಿಸ್ಕೊಂಡು ಹೋಗೋಣ ವೈಶುನ ಅಂತ ಹೇಳಿ ಬಂದಿದ್ದರು. ಈ ಥರ ಯಾರಾದರೂ ಹತ್ತಿರ ಇದ್ದರೆ ಅವಾಗವಾಗ ಹೋಗಿ ಬರ್ತಾ ಇರ್ಬೋದಲ್ವ. ಮೋರೋವರ್ ನಾನು ಯಾರ ಹತ್ರನೂ ಹೊರಗಡೆ ಎಲ್ಲ ಬಂದು ಮಾತಾಡೋದಿಲ್ಲ. ಅಕ್ಕಪಕ್ಕನೂ ಯಾರೂ ಅಷ್ಟು ಪರಿಚಯ ಇಲ್ಲ. ಮೋರೋವರ್ ಎಲ್ಲರೂ ಮನೆಯಲ್ಲೇ ಇರ್ತಾರೆ, ಯಾರೂ ಹೊರಗಡೆನೂ ಬರೋದಿಲ್ಲ. ಸೊ ಹಾಗಾಗಿ ಹೊರಗಡೆ ಬಂದು ಯಾರ ಹತ್ರ ಆದರೂ ಹರಟೆ ಹೊಡ್ಕೊಂಡು ನಿಂತ್ಕೊಳ್ಳೋದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅತ್ತೆ ಅವರು ಊರಿಂದ ಕಡಲೆಕಾಯಿ ತೊಗೊಂಡು ಬಂದಿದ್ರಲ್ವ, ಅದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸಿರೋ ಕಡಲೆಕಾಯಿಗೆ ಸ್ವಲ್ಪ ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡು ಸಲಾಡ್ ಮಾಡ್ಕೊಂಡಿದ್ದೆ. ನಮ್ಮ ಅಕ್ಕನೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು, ಅವರು ಹೊರಟರು.
ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೊರಗಡೆ ಹೋಗ್ತಾ ಇದೀವಿ. ಎಲ್ಲಿಗೆ ಅಂತ ನೋಡ್ತೀರಾ? ಎಲ್ಲಿಗೆ ಗೊತ್ತಾ? ಹತ್ರ ಹಂಗೆ ಬಾ.
ಅವರೆಕಾಯಿ ಅವರೆಕಾಯ್ದು ಹಿಟ್ಟು, ಅವರೆಕಾಯ್ದು ಸಿಪ್ಪೆ ಹಿಡ್ದಿದ್ವ ಹಿಡ್ದಿದ್ವಲ್ಲ, ಅವರೆಕಾಯ್ದು ಸಿಪ್ಪೆ ಸುಲಿದ್ವಲ್ಲ, ಅದನ್ನ ಹಾಕೋದಕ್ಕೆ ಎಲ್ಲರೂ ಬರ್ತಾ ಇದಾರೆ ನನ್ನ ಜೊತೆಲಿ.
ಸೊ ನಾವು ಹಾಕಿ ಬಂದಿದ್ದ ತಕ್ಷಣವೇ ಹಸು ಬಂದು ತಿಂತಾ ಇತ್ತು. ಸೊ ಇದಾಗಿತ್ತು ಇವತ್ತಿನ ನನ್ನ ಡೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.